ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಇಂದು ಶಿರಡಿ ಬಾಬಾರ ವರ್ಣನೆ. ಶಿರಡಿಯಲ್ಲಿ ಸಾಯಿಬಾಬಾರ ಭಕ್ತಿ ತುಂಬಿ ಇಂದಿಗೂ ಹರಿಯುತ್ತಿದೆ. ಆ ಶಾಂತ ಮುಖ, ಆ ಕರುಣೆಯ ನೋಟ, ಅದು ಒಂದು ಮಾತು ಹೇಳುತ್ತದೆ: ನಿನ್ನ ನೋವು ನಿನ್ನದಾಗಿಲ್ಲ, ನಿನ್ನ ಕಷ್ಟ ನನ್ನದಾಗಿದೆ ಎಂದು. ಪ್ರತಿ ಭಕ್ತನ ಮನಸ್ಸಿನಲ್ಲಿ ಸಾಯಿಬಾಬಾ ಬೆಳಗುವ ಬೆಳಕಾಗಿದ್ದಾರೆ. ಶಿರಡಿ ಸಾಯಿಬಾಬಾರ ನಾಮಸ್ಮರಣೆ ಮಾತ್ರ ಸಾಕು, ಹೃದಯ ಶುದ್ಧವಾಗುತ್ತದೆ, ಜೀವನದಲ್ಲಿ ಶಾಂತಿ ನೆಲೆಸುತ್ತದೆ. ಓಂ ಸಾಯಿರಾಮ, ಓಂ ಸಾಯಿರಾಮ, ಓಂ ಸಾಯಿರಾಮ.